ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾರು ಮಾಡಲ್ದು ಒಂದು ಮಾರುತಿ ಆಲ್ಟೊ ಕೆ ಟೆನ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತೀರಂದ್ರೆ ಅಷ್ಟೇ, ವಿಡಿಯೋ ಮೇಲ್ಗಡೆ ಇಲ್ಲ ವಿಡಿಯೋ ಕೆಳಗಡೆ ಅವರು ಕಾಣಿಸುತ್ತೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರೋದಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಸಹ ಅಪ್ಲೋಡ್ ಮಾಡಿ ಗಾಡಿ ಆದಷ್ಟು sale ಮಾಡೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಯಾವ್ದು ಗಾಡಿ?
ಯಾರು Alto K ten sir, V X I top end ಗಾಡಿ.
ಮಾಡಲು?
ಎರಡು ಸಾವಿರದ ಹದಿನಾರು.
Owner sir?
Owner second.
Okay, ಎಷ್ಟು ಓಡಿದೆ ಗಾಡಿ?
ಎಪ್ಪತ್ತೊಂದು ಸಾವಿರ ಸರ್.
ಬರೀ ಎಪ್ಪತ್ತೊಂದು ಸಾವಿರ?
ಹೌದು.
ಶೋರೂಮ್ ಟ್ರ್ಯಾಕಾ?
Full showroom track.
Okay, petrol ಒಂದೇನಾ?
Petrol ಮಾತ್ರ sir.
Okay, documents sir?
Document full running, ಆದರೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ರೀಸೆಂಟಾಗಿ, ಮೊನ್ನೆ ಮೊನ್ನೆ.
ಹಾಂ ಹಾಂ
ಅದನ್ನು ಪಾರ್ಟಿಗೆ ಬೇಕಾದ್ರೆ ಕಟ್ಟಿ ಕೊಡುವ.
Okay, tyre percentage?
ಟೈರೆಲ್ಲ ಹೊಸ ಹೊಸದೇ ಸರ್, ನೈಂಟಿ ಪರ್ಸೆಂಟ್ ಇದೆ.
ನೈಂಟಿ ಪರ್ಸೆಂಟ್ ಇದ್ದಾವೆ.
ಹೌದು.
ಓಕೆ, ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದು ಸರ್, ನಮ್ಮದು ಏನಂತ ಹೇಳಿದ್ರೆ ನೈನ್ ಇಂಚ್ ಇದು ಸಿಸ್ಟಮ್.
ಹಾಂ.
Nine inch touch screen system.
Okay.
ಮತ್ತು ರಿವರ್ಸ್ ಕ್ಯಾಮರಾ.
ಹಾಂ ಹಾಂ ಓಕೆ, ಇನ್ನೇನು ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಒರಿಜಿನಲ್ ಪೇಂಟ್ ಇದೆ, ಒರಿಜಿನಾಲಿಟಿಯಲ್ಲಿ ಇದೆ, ನಾನ್ ರಿಪ್ಲೇಸ್ಮೆಂಟ್ ಗಾಡಿ.
ಓಕೆ, ತೊಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು, ಎಷ್ಟು ಸಮಸ್ಯೆ ಇಲ್ಲ.
ಅಷ್ಟೇ, ಬೇರೆ ಏನು ಮಾಡೋ ಅಗತ್ಯ ಇಲ್ಲ.
ಹ್ಞೂ, seat covers, A C, power steering, power ಎಲ್ಲ ಓಕೆ ಇದಾವಾ?
ಎಲ್ಲ ಓಕೆ ಇದೆ ಸರ್, ಎಲ್ಲ ಇದೆ, ಅದರಲ್ಲಿ ರನ್ನಿಂಗ್ ಇದೆ.
ಓಕೆ, ಹಾಂ, ಬಂದಮೇಲೆ ಅಲ್ಲಿ ಗಾಡಿ ಕೆಲಸ ಏನು ಇರೋಂಗಿಲ್ಲ?
ಏನೂ ಇಲ್ಲ.
ಹ್ಞೂ, ಯಾಕಂದರೆ ಕೆಲವ್ರು ನಮ್ಗೆ ಹೇಳ್ತಾರೆ ಸರ್, ನೀವು ಹೇಳೋದೇ ಒಂದು ಹೇಳ್ತೀರ, ಅಲ್ಲಿ ಗಾಡಿಗೆ ಹೋದ್ಮೇಲೆ ಇನ್ನೊಂದು ಥರ ಇರ್ತಾವೆ ಅವು ಅಂತಂದು.
ತಗೊಂಡು ಹೋಗ್ತಾರೆ. ಇಲ್ಲ ಇಲ್ಲ ಇಲ್ಲ, ನಮ್ಮ ಗಾಡಿಯಲ್ಲಿ ಆ ಥರ ಇಲ್ಲ.
ಹ್ಞೂ ಹ್ಞೂ ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಮೂರು ನಲ್ವತ್ತು.
ಮೂರು ಲಕ್ಷ ನಲ್ವತ್ತು ಸಾವಿರ?
ಹೌದು.
ಸ್ವಲ್ಪ ಜಾಸ್ತಿ ಆಯ್ತಲ್ಲ ಸರ್?
ಹೆಚ್ಚು ಕಮ್ಮಿ ಮಾಡು ಸರ್.
ಹ್ಞೂ, ಗಾಡಿ ಇರೋದೆಲ್ಲಿ ಲೊಕೇಶನು?
ಬೀಚ್ ರೋಡ್, Mangaluru ಹತ್ರ.
Mangaluru ಹತ್ರ ಬಿ ಸಿ ರೋಡಾ?
ಹಾಂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಇದು ಹಾಕಿರಿ ಸರ್.
ಸರಿ ಸರ್, ಓಕೆ.